ಯಾರ ನೀನು?
ಏಯ್, ಯಾರು ನೀವು?
ನಿನ್ನ ಪಾಲಿನ ಯಮದೂತ.
ಯಮದೂತ ಇಲ್ಲಿಗೆ ಯಾಕೆ ಬಂದ್ರಿ?
ನಿನ್ನ ತಲೆಯನ್ನು
ತರೆದು ಪಾರ್ಸಲ್ ಮಾಡಿ ಬಿಡ್ತೀವಿ.
ಅಮ್ಮ, ಅಮ್ಮ.
ಹಲ್ ಹಲ್.
ಕೊನೆಗೂ ನನ್ನ ತಮ್ಮನಿಗೆ ಮಾಡಿದ ಅನ್ಯಾಯಕ್ಕಾಗಿ ಈ ಪಾಪಿಗೆ ಶಿಕ್ಷೆ ಕೊಟ್ಬಿಟ್ಟೆಯಲ್ಲ ದೇವರೇ. ಇಂಥ ಪಾಪಿಗೆ ಇಂಥ ಶಿಕ್ಷೆಯನ್ನು ಕೊಟ್ಬಿಟ್ಟಿಯಲ್ಲ ದೇವರೇ. ನಾನು ಮಾಡಿದ ದ್ರೋಹಕ್ಕೆ ನನಗೆ ಆಗಬೇಕಾದ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ನನ್ನ ತಮ್ಮ ಎಂದೂ ಕಳ್ಳತನ ಮಾಡಿದವನಲ್ಲ. ಅವನು ಕಳ್ಳತನ ಮಾಡಿದನೆ ಎಂದು ನಿಂದಿಸೋದಕ್ಕೆ ನನಗೆ ತಕ್ಕ ಶಿಕ್ಷೆ ಆಗಿತ್ತು. ದೇವರೇ, ದೇವರೇ, ಈ ದೇವರು
ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ. ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ. ನ್ಯಾಯವ ಮರೆಸುವ, ಅನ್ಯಾಯವ ಮೆರೆಸುವ, ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ. ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವ್ಯಥೆಯನೇ ತುಂಬುವ, ವ್ಯಥೆಯನೇ ತುಂಬುವ ಕತೆಯನೇ ನಡೆಸುವ, ನಡೆಸುವ, ನಡೆಸುವ. ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿಯವನೇನಯ್ಯ.